ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ವೋಟಿಂಗ್ ರಿಸಲ್ಟ್ ಗೆ ಸ್ವಾಗತ. ಇವತ್ತು ವೋಟಿಂಗ್ ರಿಸಲ್ಟ್ ನಲ್ಲಿ ಯಾರೆಲ್ಲ ಯಾವ ಸ್ಥಾನದಲ್ಲಿದ್ದಾರೆ ಅಂತ ಮಾತಾಡ್ತಾ ಹೋಗೋಣ. ಮೊದಲಿಗೆ ನಿನ್ನೆಗೂ ಇವತ್ತಿಗೂ ತುಂಬಾನೇ ತುಂಬಾ ಡಿಫ್ರೆನ್ಸ್ ಆಗಿದೆ ವೋಟಿಂಗ್ ಇದ್ರಲ್ಲಿ ಅಂತಾನೆ ಹೇಳ್ಬೋದು. ಮೂರ್ನಾಲ್ಕು ಕಂಟೆಸ್ಟೆಂಟ್ಗಳು ಮೇಲೂ ಕೆಳಗಾಗಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಕೆಲವೊಂದು ಅಚ್ಚರಿಯ ಒಂದು ವೋಟಿಂಗ್ ರಿಸಲ್ಟ್ ಸಹ ಬಂದಿದೆ ಅಂತಾನೆ ಹೇಳ್ಬೋದು. ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಈಗ ಮೊದಲಿಗೆ ನಿಮ್ಗೆಲ್ಲರಿಗೂ ಗೊತ್ತು, ಈ ಒಂದು ವಾರ 10 ಕಂಟೆಸ್ಟೆಂಟ್ಗಳು ನಾಮಿನೇಷನ್ ಅಲ್ಲಿ ಇದ್ದಾರೆ ಅಂತ. ಸೊ 10th position ಅಲ್ಲಿ ನಮಗೆ ಕಾಣಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಅಭಿ ಅವ್ರು ಕಾಣಸಿಗ್ತಾ ಇದ್ದಾರೆ. ಅಭಿ ಅವರು 4.9% ಅಷ್ಟು ವೋಟಿಂಗ್ ನ ತಗೊಂಡು ಈಗ ಕೊನೆ ಸ್ಥಾನದಲ್ಲಿ ನಮಗೆ ಕಾಣಸಿಗ್ತಾ ಇದ್ದಾರೆ. ನಿನ್ನೆವರೆಗೂ ನೋಡೋದಾದ್ರೆ ಅಭಿ ಅವರು ನಮಗೆ 9th position ಅಲ್ಲಿ ಕಾಣಸಿಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ರಿಷಾ ಅವ್ರಿಗೆ ಓಟ್ಗಳು ಬೀಳೋದು ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗೋಗಿತ್ತು. ಬಟ್ ನಿನ್ನೆ ಮೊನ್ನೆ ನಡೆದಂತ ಎಪಿಸೋಡ್ ನಲ್ಲಿ ರಿಷಾ ಅವರ ಒಂದು ಆಟ ಅಥವಾ ಗೇಮ್ ಏನಿದೆ ಸ್ವಲ್ಪ ಇಂಪ್ರೂವ್ ಆಗಿದ್ರಿಂದ, ಗೇಮ್ ನಲ್ಲಿ ಸ್ವಲ್ಪ ಚೆನ್ನಾಗಿ ಆಟ ಆಡಿದ್ರಿಂದ ಎಲ್ಲೋ ಒಂದ್ ಕಡೆ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಅಭಿಗಿಂತ ಹೆಚ್ಚಾಗಿ ರಿಷಾ ಅವರಿದ್ರೆ ಸ್ವಲ್ಪ ಗಲಾಟೆಗಳು, ಮಾತುಗಳು, ಚರ್ಚೆಗಳು ಆಗುವಂತ ಎಲ್ಲಾನು ಸಂಭವ ಇದೆ ಅಂದ್ಬಿಟ್ಟು ಈಗ ವೀಕ್ಷಕರು ಏನ್ ಮಾಡ್ತಾ ಇದಾರೆ ಅಂದ್ರೆ ರಿಷಾ ಅವ್ರಿಗೆ ಸ್ವಲ್ಪ ಹೆಚ್ಚಿಗೆ ವೋಟ್ ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರವಾಗಿ ಈಗ ರಿಷಾ ಅವರು ನಮಗೆ 9th position ಅಲ್ಲಿ ಕಾಣ ಸಿಗ್ತಾ ಇದ್ದಾರೆ. ಅಂಡ್ ರಿಷಾ ಅವರಿಗೆ ಈ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಬಿದ್ದಿರುವಂತ ವೋಟಿಂಗ್ ಪರ್ಸೆಂಟೇಜ್ ನಾವು ನೋಡೋದಾದ್ರೆ 5.3%, 34% ಅಷ್ಟು ವೋಟಿಂಗ್ ನ ತಗೊಂಡಿದ್ದಾರೆ ರಿಷಾ ಅವರು. ಆಲ್ಮೋಸ್ಟ್ ಅಲ್ಲಿ ನಾವು ನೋಡ್ಬೇಕಾದ್ರೆ ಅಭಿ ಮತ್ತೆ ರಿಷಾ ಅವ್ರಿಗೆ ಗಮನಿಸ್ಬೇಕಾದ್ರೆ ನಾವು ಆಲ್ಮೋಸ್ಟ್ 0.5% ಅಷ್ಟು ವೋಟಿಂಗ್ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ಬಿಗ್ ಮಾರ್ಜಿನ್ ಏನಿಲ್ಲ, ಬಟ್ ಎಲ್ಲೋ ಒಂದ್ ಕಡೆ ತುಂಬಾ ಕೆಳಗಿದ್ದಂತ ರಿಷಾ ಅವರೀಗ ಒಂದೊಂದು ಎಪಿಸೋಡ್ ನ ಮೇಲೆಗೆ ಬರ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ಗೆ ನಮ್ಗೆ ಇಲ್ಲಿ 8ನೇ ಸ್ಥಾನದಲ್ಲಿ ಕಾಣ ಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ರಾಶಿಕಾ ಅವ್ರು ಕಾಣ ಸಿಗ್ತಾ ಇದಾರೆ. ರಾಶಿಕಾ ಅವ್ರಿಗೆ 6.32% ಅಷ್ಟು ವೋಟಿಂಗ್ ಬಿದ್ದಿದೆ. ನಿನ್ನೆನೂ ಸಹ ರಾಶಿಕಾ ಅವ್ರು 8th position ಅಲ್ಲೇ ಇದ್ರು. ಎಲ್ಲೋ ಒಂದ್ ಕಡೆ ನಮಗೆ ಎಪಿಸೋಡ್ಸ್ ನಲ್ಲಿ ಅಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ತೋರಿಸುವಂತದ್ದಾಗಿರ್ಬೋದು, ಜನಗಳ ಮೆಚ್ಚುಗೆ ಪಡೆಯುವಂತರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಕಾಣಿಸ್ಲಿಲ್ಲ. ನಿನ್ನೆ ಆಡಿದಂತ ಆಟ ಟೂ ಗುಡ್ ಆಗಿ ಆಡದಂತ ಹೇಳ್ಬೋದು. ಕಾವ್ಯ ಮತ್ತೆ ಏನ್ ರಾಶಿಕಾ ಅವರ ಒಂದು ಗೇಮ್ ಆಡಿದ್ರು, ಆ ಒಂದು ಗೇಮ್ ನಲ್ಲಿ ತುಂಬಾ ಅಂದ್ರೆ ತುಂಬಾನೇ ಎಫರ್ಟ್ ಇತ್ತು, ತುಂಬಾ ಅದ್ಭುತವಾಗಿ ಆಡಿದ್ರು ರಾಶಿಕಾ ಅವ್ರು ಅಂತಾನೆ ಹೇಳ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ಗೇಮ್ ನ ವಿಚಾರದಲ್ಲಿ ಎಕ್ಸಲೆಂಟ್ ಆಗಿ ಆಡ್ತಾ ಇದ್ರು ಸಹ ಜನಗಳ ಮೆಚ್ಚುಗೆ ಪಡೆಯೋದ್ರಲ್ಲಿ, ವ್ಯಕ್ತಿತ್ವದಲ್ಲಿ ಸ್ವಲ್ಪ ಇಷ್ಟ ಆಗೋದ್ರಲ್ಲಿ ಜನಗಳಿಗೆ ಅಷ್ಟೊಂದು ರಾಶಿಕಾ ಅವ್ರು ಕನೆಕ್ಟ್ ಆಗ್ತಾ ಇಲ್ಲ ಅನ್ಸುತ್ತೆ ಮೇ ಬಿ. ಸೊ ರಾಶಿಕಾ ಅವರು ನಮ್ಗೆ ಇಲ್ಲಿ 8th position ಅಲ್ಲಿ ಕಾಣ ಸಿಗ್ತಾ ಇದಾರೆ. ಅಂಡ್ ನಮ್ಗೆ ಇಲ್ಲಿ ಜಾನ್ವಿ ಮತ್ತೆ ಧ್ರುವಂತ್ ಅವರ ಮಧ್ಯೆ ತುಂಬಾನೇ ತುಂಬಾ ಕಾಂಪಿಟೇಷನ್ ಇದೆ ಅಂತಾನೆ ಹೇಳ್ಬೋದು. ನಿನ್ನೆ ನಡೆದಂತ ಎಪಿಸೋಡ್ ನಿಂದ ಆಚೆಗಂತೂ ಧ್ರುವಂತರ ಗ್ರಾಫ್ ಒಂಥರ ತುಂಬಾ ಮೇಲೆ ಹೋಗಿದೆ ಅಂತಾನೆ ಹೇಳ್ಬೋದು. ನಿನ್ನೆ ನಡೆದಂತ ಟಾಸ್ಕ್ ನ ವಿಚಾರದಲ್ಲಿ ಧ್ರುವಂತ್ ಅವ್ರು ಏನು ಪಟ್ಟಿಡಿದು ನಾನು ಆಡೇ ಆಡ್ತೀನಿ ಅಂತ ಆಡಿ ಸಹ ಟಾಸ್ಕ್ ನ ಗೆದ್ದಿದ್ರು. ಸೊ ಆ ಒಂದು ವಿಚಾರವಾಗಿ ಧ್ರುವಂತ್ ಅವ್ರಿಗೆ ಸ್ವಲ್ಪ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ ಅಂತ ಹೇಳ್ಬೋದು. ಬಟ್ ಈಗ ನಾವು ನೋಡ್ಕೊಂಡ್ರೆ ಈಗಿನ ಮಟ್ಟದವರೆಗೂ ಸಹ ಧ್ರುವಂತ್ ಅವರು ನಮಗೆ 7th position ಅಲ್ಲೇ ಕಾಣ ಸಿಗ್ತಾ ಇದ್ದಾರೆ. 6.51% ಅಷ್ಟು ವೋಟಿಂಗ್ ನ ತಗೊಂಡಿದ್ದಾರೆ. ಬಟ್ ಧ್ರುವಂತ್ ಅವರು ವೋಟಿಂಗ್ ಪರ್ಸೆಂಟೇಜ್ ಇನ್ನೂ ಹೆಚ್ಚಾಗುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ನಿನ್ನೆ ನಡೆದಂತ ಗೇಮ್ ನಲ್ಲಿ ಅಷ್ಟೊಂದು ಇಂಪ್ಯಾಕ್ಟ್ ಫುಲ್ ಆದಂತ ಒಂದು ಆಟ ಆಡಿದ್ರು. ಸೊ ಎಲ್ಲೋ ಒಂದ್ ಕಡೆ ಜನಗಳ ಮೆಚ್ಚುಗೆ ಪಡೆದಿದ್ದಾರೆ ನಿನ್ನೆ ಒಂದು ಟಾಸ್ ನ ವಿಚಾರವಾಗಿ ಅಂತ ಹೇಳ್ಬೋದು. ಅಂಡ್ ನಿನ್ನೆ ಟಾಸ್ ಮುಗ್ದಾದ್ಮೇಲೆ ಬಿಗ್ ಬಾಸ್ ನ ಲೈವ್ ನಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ಸ್ವಲ್ಪ ಧ್ರುವಂತ್ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಆ ಒಂದು ವಿಚಾರವಾಗಿ ಜನಗಳ ಮೆಚ್ಚುಗೆ ಪಡ್ಕೊಳ್ಬೋದೇನೋ ಧ್ರುವಂತ್ ಅವರು ಅಂತ ಕಾದ್ ನೋಡ್ಬೇಕಾಗುತ್ತೆ. ಸದ್ಯದ ಮಟ್ಟಿಗೆ ನಾವು ನೋಡೋದಾದ್ರೆ ಧ್ರುವಂತ್ ಅವರು ಈಗ ನಮಗೆ 7th position ಅಲ್ಲಿ ಕಾಣ ಸಿಗ್ತಾ ಇದ್ದಾರೆ. ಸೊ ಧ್ರುವಂತ್ ಅವರು ಈ ಒಂದು ವಾರ ಸಹ ಸೇವ್ ಆಗ್ತಾರೆ ಅಂತಾನೆ ಹೇಳ್ಬೋದು.
ನಂತರ ಪೊಸಿಷನ್ ಅಲ್ಲಿ ನಮ್ಗೆ ಇಲ್ಲಿ ಕಾಣಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಜಾನ್ವಿ ಅವ್ರು ಕಾಣಸಿಗ್ತಾ ಇದಾರೆ. ನಿನ್ನೆ ನಾವು ನೋಡೋದಾದ್ರೆ ಜಾನ್ವಿ ಅವರು ಫಿಫ್ತ್ ಪೊಸಿಷನ್ ಅಲ್ಲಿ ನಮ್ಗೆ ಕಾಣಸಿಗ್ತಾ ಇದ್ರು. ಬಟ್ ಇವತ್ತಿನ ನಾವು ವೋಟಿಂಗ್ ರಿಸಲ್ಟ್ ನಾವು ನೋಡೋದಾದ್ರೆ ಜಾನ್ವಿ ಅವರು 1% ಅಷ್ಟು ಕಡಿಮೆ ತಗೊಂಡು ಇಲ್ಲಿ ಕೆಳಗಡೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಜಾನ್ವಿ ಅವರ ವಿಚಾರದಲ್ಲಿ ಯಾಕೆ ನೆಗೆಟಿವ್ ಆಗ್ತಾ ಹೋಗ್ತಾ ಇದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರು ನೆಗೆಟಿವ್ ಮಾತಾಡಿದ್ರು, ನೆಗೆಟಿವ್ ಆದ್ರೂ ಸಹ ಅವರ ಜೊತೆಗೆ ಇವರು ಪದ ಸೇರಿಸೋದಕ್ಕಿಲ್ಲ ಮಾತು ಸೇರ್ಸೋಕೆ ಹೋಗಿ ಇವರೇ ಹೆಚ್ಚಿಗೆ ನೆಗೆಟಿವ್ ಆಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಗಿಲ್ಲಿಗೆ ಮತ್ತೆ ಅಶ್ವಿನಿ ಗೌಡಗೆ ನಡೀತಾ ಇದ್ದಂತ ಕಾನ್ವರ್ಸೇಷನ್ ಇವರು ಮಧ್ಯೆ ತೂರಿ ಹೋಗಿ ಮಾತಾಡುವಂತ ಅವಶ್ಯಕತೆ ಇರಲಿಲ್ಲ. ಹೋಗಲೇ ಅಂತ ಅಶ್ವಿನಿ ಗೌಡ ಅವ್ರು ಅಂದಾಗ ನಾರ್ಮಲ್ ಆಗಿ ಅಲ್ಲಿ ಗಿಲ್ಲಿ ಅವ್ರೇನೋ ಮಾತಾಡ್ತಾ ಇದ್ರು. ಆ ಒಂದು ವಿಚಾರದಲ್ಲಿ ನಿನ್ಗೆ ಆ ರೆಸ್ಪೆಕ್ಟ್ ಕೊಡೋದೇ ಜಾಸ್ತಿ ಅನ್ನೋದು ಕೆಲವೊಂದು ಸಣ್ಣ ಪುಟ್ಟ ವರ್ಡ್ಗಳನ್ನೇ ಜನರು ನೋಡ್ತಾ ಇರ್ತಾರೆ, ವ್ಯೂವರ್ಸ್ ಅದನ್ನೇ ಇಟ್ಕೊಳ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಏನ್ ಜಾನ್ವಿ ಅವ್ರು ಏನಿದ್ದಾರೆ ಸ್ವಲ್ಪ ನೆಗೆಟಿವ್ ಆಗ್ತಾನೆ ಹೋಗ್ತಾ ಇದಾರೆ ಅಂತ ಹೇಳ್ಬೋದು. ಬಟ್ ಜಾನ್ವಿ ಅವರು ಇಲ್ಲಿ ಉತ್ತಮ ರೀತಿಯ ವೋಟಿಂಗ್ ಪರ್ಸೆಂಟೇಜ್ ತಗೊಳ್ತಾ ಇದಾರೆ ಅಂತ ಹೇಳ್ಬೋದು. 8.64% ಅಷ್ಟು ವೋಟಿಂಗ್ ತಗೊಂಡಿದ್ದಾರೆ ಜಾನ್ವಿ ಅವರು ಅಂತಾನೆ ಹೇಳ್ಬೋದು. ಅಂಡ್ ನಮಗೆ ನಂತರದ ಪೊಸಿಷನ್ ಅಲ್ಲಿ ಫಿಫ್ತ್ ಪೊಸಿಷನ್ ಅಲ್ಲಿ ಕಾಣ ಸಿಗ್ತಾರಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಸ್ಪಂದನ್ ಅವರು. ಇದು ಒಂಥರ ಅಚ್ಚರಿ ಸಂಗತಿ ಅಂತಾನೆ ಹೇಳ್ಬೋದು. ನಾವು ಗೇಮ್ ನ ವಿಚಾರದಲ್ಲಾಗಿರ್ಬೋದು, ಬಿಗ್ ಬಾಸ್ ಮನೆ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಆಗಿರ್ಬೋದು ನೋಡೋದಾದ್ರೆ ಎಲ್ಲ ಒಂದ್ ಕಡೆ ಸ್ಪಂದನ ಅವ್ರ ಕಡೆಯಿಂದ ಅಷ್ಟರ ಮಟ್ಟಿಗೆ ಫುಲ್ ಎಫೆಕ್ಟಿವ್ ಆದಂತಹ ಒಂದು ಇದು ಬರ್ತಾ ಇಲ್ಲ. ಬಟ್ ಆದ್ರೂ ಸಹ ವೋಟಿಂಗ್ ಪರ್ಸೆಂಟೇಜ್ ನಾವು ನೋಡ್ಕೊಳ್ಳೋದಾದ್ರೆ ತುಂಬಾ ಅಂದ್ರೆ ತುಂಬಾ ಹೈ ವೋಟಿಂಗ್ ನಡೀತಾ ಇದೆ ಸ್ಪಂದನ ಅವ್ರಿಗೆ ಅಂತಾನೆ ಹೇಳ್ಬೋದು. ಇದಕ್ಕೆ ಮೇಜರ್ ಆದಂತ ರೀಸನ್ ಮೇ ಬಿ ಧನುಷ್ ಅವರು ಈ ಒಂದು ನಾಮಿನೇಷನ್ ವಿಚಾರದಲ್ಲಿ ಇಲ್ಲದೆ ಇರೋದ್ರಿಂದ ಧನುಷ್ ಅವರ ಅಭಿಮಾನಿಗಳೆಲ್ಲ ಸಹ ಸ್ಪಂದನ ಅವ್ರಿಗೆ ವೋಟ್ ಮಾಡ್ತಾರಂತ ಸಂಭವನೂ ಇರ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಫಿಫ್ತ್ ಪೊಸಿಷನ್ ಅಲ್ಲಿ ನಮಗೆ ಸ್ಪಂದನ ಅವ್ರು ಕಾಣ ಸಿಗ್ತಾ ಇದಾರೆ. ಸ್ಪಂದನ ಅವ್ರಿಗೆ ಇಷ್ಟೆಲ್ಲ ವೋಟಿಂಗ್ ಪರ್ಸೆಂಟೇಜ್ ಬರಬಾರ್ದು ಅನ್ನೋದು ನನ್ನ ಅಭಿಪ್ರಾಯ ಇಲ್ಲ. ಬಟ್ ಎಲ್ಲೋ ಒಂದರ ನೋಡ್ಕೊಳ್ಳೋದಾದ್ರೆ ಬಿಗ್ ಬಾಸ್ ಮನೆಯ ಒಂದು ಟಾಸ್ಕ್ ನ ವಿಚಾರದಲ್ಲಾಗಿರ್ಬೋದು, ಎಂಟರ್ಟೈನ್ಮೆಂಟ್ ವಿಚಾರದಲ್ಲಾಗಿರ್ಬೋದು, ಸ್ಪಂದನ ಅವರು ಸ್ವಲ್ಪ ಹಿಂದೆ ಉಳಿದಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ವೋಟಿಂಗ್ ಪರ್ಸೆಂಟೇಜ್ ನಲ್ಲಂತೂ ತುಂಬಾ ಹೈ ವೋಟಿಂಗ್ಸ್ ಬರ್ತಾ ಇದೆ ಸ್ಪಂದನ ಅವ್ರಿಗೆ. ಇಲ್ಲಿ 8.71% ಅಷ್ಟು ವೋಟಿಂಗ್ ತಗೊಂಡಿದ್ದಾರೆ. ತುಂಬಾ ಟೂ ಗುಡ್ ಆಗಿ ಬರ್ತಾ ಇದೆ ವೋಟಿಂಗ್ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ನಮಗೆ ತುಂಬಾ ಟೂ ಗುಡ್ ಆಗಿ ಅನ್ಸುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ, ಅಚ್ಚರಿ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಸೂರಜ್ ಅವರು. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದು ಈಗ ಆಲ್ಮೋಸ್ಟ್ ಅಲ್ಲಿ ಟಾಪ್ 5 ಕಂಟೆಸ್ಟೆಂಟ್ ಗಳಿಗೆ ಪೈಪೋಟಿ ನೀಡೋ ತರ ಈಗ ಸೂರಜ್ ಅವರು ಬೆಳೀತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದು ಯಾವ ತರ ಅಂದ್ಬಿಟ್ಟು ಇವಾಗ ನಮಗೆ ವೋಟಿಂಗ್ ರಿಸಲ್ಟ್ ನಲ್ಲೇ ಕಾಣ ಬರ್ತಾ ಇದೆ. ಯಾಕೆಂದ್ರೆ ಸೂರಜ್ ಅವರಿಗೆ ಆಲ್ಮೋಸ್ಟ್ ಅಲ್ಲಿ 12.23% ಅಷ್ಟು ವೋಟಿಂಗ್ ಪರ್ಸೆಂಟೇಜ್ ನಡೆದಿದೆ. ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವರು ಜನಗಳ ಮೆಚ್ಚುಗೆ ಪಡೆಯೋದ್ರಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕಳೆದ ವಾರ ಅಥವಾ ಈ ವಾರ ನಾವು ನೋಡ್ಕೊಂಡ್ರೆ ಟಾಸ್ಕ್ ನ ವಿಚಾರದಲ್ಲಾಗಿರ್ಬೋದು ಅಥವಾ ಎಂಟರ್ಟೈನ್ಮೆಂಟ್ ಅಥವಾ ಮಾತಿನ ವಿಚಾರದಲ್ಲಿ ಸೂರಜ್ ಅವ್ರ ಕಡೆಯಿಂದ ಅಷ್ಟು ಸ್ಟ್ರಾಂಗ್ ಆಗಿರುವಂತ ಯಾವ್ದು ಸಹ ಎಪಿಸೋಡ್ ಬರ್ಲಿಲ್ಲ, ಅವ್ರು ಹೈಲೈಟ್ ಆಗುವಂತ ಎಪಿಸೋಡ್. ಬಟ್ ಎಲ್ಲೋ ಒಂದ್ ಕಡೆ ಸೂರಜ್ ಅವರು ಸ್ವಲ್ಪ ಜನಗಳಿಗೆ ಹತ್ರ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ 12.23% ವೋಟಿಂಗ್ ಅಂದ್ರೆ ಕಮ್ಮಿ ಅಲ್ವೇ ಅಲ್ಲ, ತುಂಬಾ ಟೂ ಗುಡ್ ಆಗಿರೋಂಥ ವೋಟಿಂಗ್ ಪರ್ಸೆಂಟೇಜ್ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಇವರು ಫಿನಾಲೆ ರೇಸ್ ನಲ್ಲಿ ಒಂದೊಂದೇ ಸ್ಟೆಪ್ ಇಟ್ಕೊಳ್ತಾ ಸೂರಜ್ ಅವರು ಸಹ ಹತ್ರ ಬರ್ತಾ ಇದಾರೆ ಅಂತಾನೆ ನಾವು ಹೇಳ್ಬೋದು. ಸೊ ಈಗ ಸೂರಜ್ ಅವರು ಸಹ ಒಂಥರ ಸೇಫ್ ಝೋನ್ ಅಲ್ಲಿ ಇದ್ದಾರೆ. ಸೂರಜ್ ಅವರು ಯಾವುದೇ ಕಾರಣಕ್ಕೂ ಎಲಿಮಿನೇಷನ್ ಆಗಲ್ಲ ಅಂತಾನೆ ಈ ಒಂದು ವೋಟಿಂಗ್ ರಿಸಲ್ಟ್ ನಿಂದ ನಮಗೆ ತಿಳಿದು ಬರ್ತಾ ಇದೆ.
ನಂತರ ಪೊಸಿಷನ್ ಅಲ್ಲಿ ನಾವು ನೋಡೋದಾದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರು ಕಾಣಸಿಗ್ತಾ ಇದಾರೆ ನಮ್ಗೆ. ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಏನಪ್ಪಾ ಅಂದ್ರೆ, ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಯಾರಾದ್ರೂ ಆಗ್ಲಿ ಏನಾದ್ರು ವಿಡಿಯೋ ಮಾಡಿದ್ರೆ, ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಎಲ್ಲಾದ್ರೂ ಮಾತಾಡಿದ್ರೆ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗಿರುವಂತ ಕಾಮೆಂಟ್ಸ್ ಬರ್ತಾರೆ. ಬಿಗ್ ಬಾಸ್ ಮೇಲೆ ನಿನ್ನ ಇವ್ರನ್ನ ಯಾರು ಉಳಿಸ್ಕೊಳ್ತಾ ಇದಾರೆ, ಬಿಗ್ ಬಾಸ್ ಫೇವರಿಸಮ್ ಮಾಡ್ತಾ ಇದಾರೆ, ಅದು ಇದು ಅಂತ. ಬಟ್ ವೋಟಿಂಗ್ ರಿಸಲ್ಟ್ ನಲ್ಲಿ ನಾವು ನೋಡೋದಾದ್ರೆ ಅಶ್ವಿನಿ ಗೌಡ ಅವ್ರನ್ನ ಇಷ್ಟಪಡುವಂತಹ ಅಭಿಮಾನಿಗಳು ತುಂಬಾನೇ ಜನ ಇದಾರೆ ಅಂತ ವೋಟಿಂಗ್ ರಿಸಲ್ಟ್ ನಮ್ಗೆ ಕಾಣ ಸಿಗ್ತಾ ಇದೆ. ಅಷ್ಟರ ಮಟ್ಟಿಗೆ ವೋಟಿಂಗ್ ನಡೀತಾ ಇದೆ ಅಶ್ವಿನಿ ಅವ್ರಿಗೆ ಅಂತಾನೆ ಹೇಳೋದು. ಕೇವಲ ಬಿಗ್ ಬಾಸ್ ನ ಸಪೋರ್ಟ್ ಇಂದ ಇಲ್ಲ ಫೇವರಿಸಮ್ ಇಂದ ಮಾತ್ರ ಅಶ್ವಿನಿ ಗೌಡ ಅವ್ರು ಬಿಗ್ ಬಾಸ್ ನಲ್ಲಿ ಮುಂದುವರಿತಾ ಇಲ್ಲ, ಅವ್ರದೇ ಆದಂತ ಸಪರೇಟ್ ಆದಂತ ಅಭಿಮಾನಿಗಳು ಸಹ ಇದಾರೆ ಅಂತ ಈ ಒಂದು ವೋಟಿಂಗ್ ರಿಸಲ್ಟ್ ನಿಂದ ಅವ್ರು ಪ್ರೂವ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಆಲ್ಮೋಸ್ಟ್ 13.89% ಅಷ್ಟು ವೋಟಿಂಗ್ ತಗೊಂಡಿದ್ದಾರೆ ಅಶ್ವಿನಿ ಗೌಡ ಅವ್ರು ಅಂತಾನೆ ಹೇಳ್ಬೋದು. ಸೊ ಸೇಫರ್ ಝೋನ್ ಅಲ್ಲಿ ಇದಾರೆ ಅಶ್ವಿನಿ ಗೌಡ ಅವರು. ಈ ಒಂದು ವಾರ ಸಹ 100% ಸೇವ್ ಆಗ್ತಾರೆ ಈ ಒಂದು ವಾರ ಅಂತ ಸಹ ಹೇಳ್ಬೋದು. ಅಂಡ್ ಇಲ್ಲಿ ನಿಮ್ಗೆ ಸೆಕೆಂಡ್ ಪೊಸಿಷನ್ ಅಲ್ಲಿ ಕಾಣ ಸಿಗ್ತಾ ಇರೋಂಥ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಮಾಳು ಅವ್ರು ಕಾಣ ಸಿಗ್ತಾ ಇದಾರೆ. ಮಾಳು ಅವರು ಇಲ್ಲಿ ಅಶ್ವಿನಿ ಗೌಡರ್ಗಿಂತ 2% ಹೈ ಅಲ್ಲಿ ತಗೊಂಡ್ಬಿಟ್ಟು ಈಗ ಸೆಕೆಂಡ್ ಪೊಸಿಷನ್ ನಮ್ಗೆ ಕಾಣ ಸಿಗ್ತಾ ಇದಾರೆ. ಮಾಳು ಅವ್ರ ವಿಚಾರ ನಾವು ತಗೊಂಡ್ರೆ ಈ ಒಂದು ಕಳೆದ 2-3 ಎಪಿಸೋಡ್ಸ್ ಆಗಿರ್ಬೋದು ಅಥವಾ ಕಳೆದ ವಾರ ಅಂತ ತುಂಬಾ ಸ್ವಲ್ಪ ಬ್ಯಾಕ್ ಫೈರ್ ಆಯ್ತು ಮಾಳು ಅವ್ರ ವಿಚಾರದಲ್ಲಿ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಕ್ರಿಯೇಟ್ ಆಗಿರುವಂತ ಅಥವಾ ಹೈಲೈಟ್ ಆಗುವಂತ ಎಪಿಸೋಡ್ ಸಹ ಮಾಡೋರ್ಗಿನ್ನ ಏನು ಬೀಳಲಿಲ್ಲ ಕಳೆದ ಒಂದು 4-5 ಎಪಿಸೋಡ್ಗಳಿಂದ ನಾವು ನೋಡ್ಕೊಳ್ಳೋದಾದ್ರೆ. ಬಟ್ ಮಾಡೋರ್ ವಿಚಾರದಲ್ಲಿ ತಗೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ಉತ್ತರ ಕರ್ನಾಟಕದಿಂದ ಬಂದಿರುವಂತ ಕಂಟೆಸ್ಟೆಂಟ್ ಆಗಿರೋದ್ರಿಂದ ತುಂಬಾನೇ ತುಂಬಾ ಸಪೋರ್ಟ್ ಸಿಗ್ತಾ ಇದೆ ಮಾಡೋರ್ಗಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಹೈಲೈಟ್ ಆಗೋ ತರ ತುಂಬಾ ಟೂ ಗುಡ್ ವೆಲ್ ಕಾಣಿಸ್ಕೊಳ್ಳಿಲ್ಲ ಅಂದ್ರೂ ಸಹ ಎಲ್ಲೂ ಸಹ ನೆಗೆಟಿವ್ ಆಗ್ಬಿಟ್ಟು ತುಂಬಾ ಬ್ಯಾಡ್ ಅಪ್ಪ ಅನ್ನೋ ತರ ಸಹ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಸೊ ಆ ಒಂದು ವಿಚಾರಕ್ಕೆ ಉತ್ತರ ಕರ್ನಾಟಕದ ಅಭಿಮಾನಿಗಳ ಓಟುಗಳು ತುಂಬಾನೇ ಮಾಡೋರು ತುಂಬಾ ಕೆಲಸ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ರೇಸ್ ನಲ್ಲಂತೂ ತುಂಬಾ ಟೂ ಗುಡ್ ಆಗಿ ಹೋಗ್ತಾ ಇದ್ದಾರೆ ಮಾಡೋರು. ಗೇಮ್ ಏನಾದ್ರು ಇಂಪ್ರೂವ್ ಮಾಡ್ಕೊಂಡು ಸ್ವಲ್ಪ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುವಂತ ಒಂದ್ 2-3 ಎಪಿಸೋಡ್ ಬಿದ್ದಿದೆ ಅಂದ್ರೆ ಮಾಡೋರ್ಗೆ 100% ಟಫ್ ಕಂಟೆಂಡರ್ ಆಗ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಅಷ್ಟರ ಮಟ್ಟಿಗೆ ವೋಟಿಂಗ್ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಮಾಡೋರ್ಗೆ 15.07% ಅಷ್ಟು ವೋಟಿಂಗ್ ಅಂದ್ರೆ ತಮಾಷೆ ಮಾತೇ ಅಲ್ಲ. ಮಾಡೋರ್ಗಂತೂ ತುಂಬಾ ಟೂ ಗುಡ್ ಆಗಿರೋ ವೋಟಿಂಗ್ ನಡೀತಾ ಇದೆ. ಅವ್ರ ಅಭಿಮಾನಿಗಳೆಲ್ಲ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. 100% ಸೇಫರ್ ಝೋನ್ ಅಲ್ಲಿ ಇದ್ದಾರೆ ಮಾಡುವವರು ಈ ಒಂದು ವಾರ ಸಹ ಅಂತ ನಾವು ಹೇಳ್ಬೋದು. ಅಂಡ್ ಇಲ್ಲಿ ನಮಗೆ ಟಾಪ್ ಒನ್ ಪೊಸಿಷನ್ ಅಲ್ಲಿ ಕಾಣಿಸ್ಕೊಳ್ತಾ ಇರೋಂಥ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ರಕ್ಷಿತಾ ಕಾಣಿಸ್ಕೊಳ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಅವರಿಗೆ ಈ ಒಂದು ವಾರ ಇದುವರೆಗೂ ನಡೆದಿರೋಂಥ ವೋಟಿಂಗ್ ಪರ್ಸೆಂಟೇಜ್ ಎಷ್ಟಪ್ಪ ಅಂದ್ರೆ 18.19% ಅಷ್ಟು ವೋಟಿಂಗ್ ನಡೆದಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಕಾಲು ಭಾಗದಷ್ಟು ವೋಟಿಂಗ್ ಪರ್ಸೆಂಟೇಜ್ ನ ತಗೊಂತಾ ಇದ್ದಾರೆ ರಕ್ಷಿತಾ ಶೆಟ್ಟಿ ಅವರು. ಎಲ್ಲೋ ಒಂದ್ ಕಡೆ ಜನರಲ್ ಆಡಿಯನ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಡಿಯನ್ಸ್ ಆಗಿರ್ಬೋದು, ಎಕ್ಸ್ಪೆಷಲ್ ವುಮೆನ್ ಆಡಿಯನ್ಸ್ ಏನಿದ್ದಾರೆ ಅವ್ರನ್ನ ಪಡ್ಕೊಳ್ಳೋದ್ರಲ್ಲಿ ತುಂಬಾ ಅಂದ್ರೆ ತುಂಬಾ ಯಶಸ್ವಿ ಆಗ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ ಅವರು ಅಂತಾನೆ ಹೇಳ್ಬೋದು. ಗೇಮ್ ನ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಅವ್ರನ್ನ ಕಡೆಗಣನೆ ಮಾಡ್ತಾ ಇರೋದು, ಪದೇ ಪದೇ ಅವರ ವಿರುದ್ಧವಾಗಿ ಬೇರೆ ಕಂಟೆಸ್ಟೆಂಟ್ ಗಳ ದಬ್ಬಾಳಿಕೆ ಮಾಡ್ತಾ ಇರೋದು ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿಗೆ ತುಂಬಾನೇ ಫೇವರ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅವ್ರನ್ನ ಜನಗಳಿಗೆ ಹತ್ರ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಮೆಚುರಿಟಿ ವಿಚಾರದಲ್ಲಿ, ಮಾತಿನ ವಿಚಾರದಲ್ಲಿ ತುಂಬಾ ಟೂ ಗುಡ್ ಆಗಿ ಮಾತಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೇಲಿ ಅಂತಾನೆ ಹೇಳ್ಬೋದು. ಇವತ್ತಿನ ಬೆಳಗ್ಗೆ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲೂ ಅಷ್ಟೇ, ಅವ್ರಿಗೂ ಅಶ್ವಿನಿ ಗೌಡ ಅವ್ರಿಗೆ ಎಷ್ಟೇ ಜಗಳ ಇದ್ರು ಸಹ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ರಘು ಅವ್ರ ಹತ್ರ ಹೋಗ್ಬಿಟ್ಟು ಆತರ ಮಾತಾಡಬಾರ್ದಾಯ್ತು ಸರ್, ಸೊ ನಮ್ ಕಡೆ ಸ್ವಲ್ಪ ತಪ್ಪಾಗಿದೆ, ಸಾರಿ ಕೇಳೋಣ ಅನ್ನೋ ತರ ಅಲ್ಲಿ ರಘು ಅವ್ರನ್ನ ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಸಹ ಈಗ ರಿಲೀಸ್ ಆಗಿರೋಂಥ ಪ್ರೋಮೋದಲ್ಲಿ ಸಹ ನಮ್ಗೆ ಕಾಣ ಸಿಗ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಏಜಿನಲ್ಲಿ ಚಿಕ್ಕೋರಾದ್ರೂ ಸಹ ಮಾತಿನ ವಿಚಾರದಲ್ಲಿ, ಮೆಚುರಿಟಿ ವಿಚಾರದಲ್ಲಿ ಅಷ್ಟರ ಮಟ್ಟಿಗೆ ದೊಡ್ಡತನ ತೋರಿಸ್ತಾ ಇರೋದ್ರಿಂದ ಜನಗಳಿಗೆ ಹತ್ರ ಆಗ್ತಾ ಇದಾರೆ ರಕ್ಷಿತಾ ಶೆಟ್ಟಿ ಅವರು ಅಂತಾನೆ ಹೇಳ್ಬೋದು.
ಅಂಡ್ ನಿನ್ನೆಯ ಒಂದು ವೋಟಿಂಗ್ ರಿಸಲ್ಟ್ಗೂ ಇವತ್ತಿನ ವೋಟಿಂಗ್ ರಿಸಲ್ಟ್ಗೂ ನಾವು ನೋಡ್ಕೊಳ್ಳೋದಾದ್ರೆ ಮೂರು ಮೇಜರ್ ಆಗಿರುವಂತ ಚೇಂಜಸ್ ಆಗಿದೆ ಅಂತಾನೆ ಹೇಳ್ಬೋದು. ರಿಷಾ ಅವರೀಗ ಡೆಡ್ ಲೈನ್ ಏನು ಡೆಡ್ ಎಂಡ್ ಇಂದ ಮೇಲೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಎಪಿಸೋಡ್ ಬೈ ಎಪಿಸೋಡ್ ಸ್ವಲ್ಪ ಮೇಲೆ ಬರ್ತಾ ಇದ್ದಾರೆ, ಎಲಿಮಿನೇಷನ್ ಇಂದ ಪಾರ್ ಆಗ್ತಾ ಇದ್ದಾರೆ ರಿಷಾ ಅವ್ರು ಅಂತಾನೆ ಹೇಳ್ಬೋದು. ಅಂಡ್ ಜಾನ್ವಿ ಅವರ ವಿಚಾರದಲ್ಲಿ ನಾವು ನೋಡ್ಕೊಂಡ್ರೆ ಜಾನ್ವಿ ಅವರು ಒಂದು ಎಪಿಸೋಡ್ ನಿಂದ ಒಂದು ಎಪಿಸೋಡ್ ಕೆಳಗಡೆ ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಅಶ್ವಿನಿ ಗೌಡ ಅವರಿಗೆ ವೋಟಿಂಗ್ ರಿಸಲ್ಟ್ ನ ಮೇಲೆ ನಿನ್ನೆ ಎಪಿಸೋಡ್ ಸಹ ತುಂಬಾನೇ ಪ್ರಭಾವ ಬೀರಿದೆ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಪ್ರೋಮೋ ಕಟ್ ನಮ್ಗೆ ರಿಲೀಸ್ ಮಾಡಿದಾಗ ಅಶ್ವಿನಿ ಗೌಡ ಅವ್ರನ್ನ ಒಳ್ಳೆಯವ್ರನ್ನ ಮಾಡೋದಕ್ಕೆ ಬಿಗ್ ಬಾಸ್ ಅವ್ರು ಪ್ರಯತ್ನ ಪಡ್ತಾ ಇದಾರೆ ಅಂತ ಅನ್ಸಿದ್ರು ಸಹ, ಗಿಲ್ಲಿ ಅವ್ರದ್ದೇ ತಪ್ಪಿದೆ, ರಘು ಅವ್ರದ್ದೇ ತಪ್ಪಿದೆ ಅಂತ ನಮ್ಗೆ ಅನ್ಸುದ್ರು ಸಹ, ಎಪಿಸೋಡ್ ನೋಡಿದಾಗ ಆ ಒಂದು ಅಭಿಪ್ರಾಯ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ಬಿಡ್ತಾ ಇದೆ. ಯಾಕೆಂದ್ರೆ ಅಶ್ವಿನಿ ಗೌಡ ಅವ್ರದ್ದೇ ತಪ್ಪಿದೆಯಲ್ಲಪ್ಪ ಅನ್ನೋ ತರ ಎಪಿಸೋಡ್ಸ್ ನಲ್ಲಿ ನಮ್ಗೆ ಕಾಣ ಸಿಗ್ತಾ ಇದೆ. ಸೊ ಆ ಒಂದು ವಿಚಾರದಲ್ಲಿ ನಿನ್ನೆ ಎಲ್ಲೋ ಒಂದ್ ಕಡೆ ಮಾಡೋರ್ಗಿಂತ ಸ್ವಲ್ಪ ಸ್ವಲ್ಪ ಎಡ್ಜಲ್ಲಿ ಮೇಲೆ ಇದು ಎರಡನೇ ಪೊಸಿಷನ್ ಅಲ್ಲಿ ಇದ್ದಂತ ಅಶ್ವಿನಿ ಅವರು ಈಗ ಮೂರನೇ ಸ್ಥಾನಕ್ಕೆ ಬಿದ್ದಿದ್ದಾರೆ. ನಾಲ್ಕನೇ ಸ್ಥಾನಕ್ಕೆ ಬೀಳುವಂತ ಸಂಭವ ಸಹ ಇದೆ. ಯಾಕೆಂದ್ರೆ ಸೂರಜ್ ಅವರಿಗೆ ಅಷ್ಟು ಉತ್ತಮವಾದಂತ ವೋಟಿಂಗ್ ಪರ್ಸೆಂಟೇಜ್ ನಡೀತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ಈ ಒಂದು ವೋಟಿಂಗ್ ನ ಲಿಸ್ಟ್ ನಲ್ಲಿ ನಿಮ್ಗೆ ಯಾವ ಒಬ್ಬ ಫೇವರೇಟ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಟಾಪ್ ಅಲ್ಲಿ ಇರಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನೀವು ಯಾರಿಗೆಲ್ಲ ವೋಟ್ ಮಾಡಿದೀರಾ ಅಂತ ಕಾಮೆಂಟ್ ಮಾಡೋ ಮೂಲಕವಾಗಿ ತಿಳಿಸ್ಕೊಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.